ವಿದ್ಯಾರ್ಥಿನಿ ನೇಹಾ ಹಿರೇಮಠ ಬರ್ಬರ ಹತ್ಯೆ ಖಂಡಿಸಿ ಬೀದರ್ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ National Students Union of India ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ವಿದ್ಯಾರ್ಥಿ ಘಟಕದಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ National Students Union of India ವಿದ್ಯಾರ್ಥಿಗಳ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಭಾಗಿಯಾಗಿ ಮೇಣದ ಬತ್ತಿ ಹಚ್ಚಿ ಮೌನಾಚರಣೆ ಮಾಡಿದ್ರು. ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಖಂಡನೀಯ, ಆರೋಪಿ ವಿರುದ್ಧ ಸರ್ಕಾರ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು.
ಜಿಲ್ಲೆಯಲ್ಲಿ ಬೀದರ್ ನಗರದ ತಹಸೀಲಾ ತಹಸೀಲ್ದಾರ್ ಅವರ ಸಮ್ಮುಖ ಮುಖಾಂತರ ಏನು ಮುಖ್ಯಮಂತ್ರಿಗಳಿಗೆ ಬೀದರ್ ಜಿಲ್ಲಾ ಎನ್ ಎಸ್ ವೈ ಸಮಿತಿ ವತಿಯಿಂದ ಏನು ಕುಮಾರಿ ನೇಹಾ ಹಿರೇಮಠ ಅವರ ಹುಬ್ಬಳ್ಳಿಯಲ್ಲಿ ಕಾಲೇಜಿನಲ್ಲಿ ಏನು ಏಪ್ರಿಲ್ ಹದಿನೆಂಟರಂದು ಹತ್ಯೆಗೈರುವ ಆರೋಪಿಯಾದಂಥ ಫಿಯಾ ಫಿಯಾಜ್ ಫಯಾಜ್ ಅವರ ಏನು ಬರ್ಬರ ಹತ್ಯೆ ಮಾಡಿದ್ದಾರೆ. ಅವರಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು, ಎಲ್ಲ ರೀತಿಯಲ್ಲಿ ಶಿಕ್ಷೆ ಆಗಬೇಕು. ನಮ್ಮ ಬೀದರ್ ಜಿಲ್ಲೆಯ ಇವತ್ತು ಸುಮಾರು ವಿದ್ಯಾರ್ಥಿಗಳು ಹಾಗೂ ನಮ್ಮ ಎಲ್ಲ ಎನ್ ಎಸ್ ವೈ ಮುಖಂಡರ ಸಮ್ಮುಖದಲ್ಲಿ ಏನು ನಮ್ಮ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೇವೆ. ನೇಹಾ ಅವರ ಕುಟುಂಬದ ಜೊತೆ ನಾವು ಕಾಂಗ್ರೆಸ್ ಪಕ್ಷ ಹಾಗೂ ನಮ್ಮ ಎನ್ ಎಸ್ ವೈ ಸಂಘಟನೆ ಅವರ ಜೊತೆ ನಾವು ಸದಾ ಕುಟುಂಬದ ಜೊತೆ ನಾವು ನ್ಯಾಯ ಒದಗಿಸ್ಕೊಡೋಕೆ ನಾವು ಸದಾ ಹೋರಾಟ ಮಾಡುತ್ತೀವಿ. ತಮ್ಮ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೆ ಒಂದು ದೇವರು ಶಕ್ತಿ ಕೊಡುವಂಥ ಶಕ್ತಿ ಕೊಡಲಿ. ನಾವು ನೇಹಾ ಅವರ ಒಬ್ಬ ವಿದ್ಯಾರ್ಥಿ ನಮ್ಮ ಬ ನಮ್ಮ ಬೀದರ್ನಲ್ಲಿ ಆಗಲಿ ಅದು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಯಾರೇ ಸಾವಿನಲ್ಲೂ ಒಬ್ಬರು ರಾಜಕೀಯ ಮಾಡಕ್ಕೆ ಹೋಗಬೇಡ್ರಿ. ನಾವಿವತ್ತು ರಾಜಕೀಯ ಕುಟುಂಬಸ್ಥರು ಕುಟುಂಬಸ್ಥರು ಪಾಪ ನೋವಿನ ಸಂಗತಿಯಲ್ಲಿ ಇರ್ತಾರೆ, ನೋವಿನೆಲ್ಲ ನೋವಿನ ಪರಿಸ್ಥಿತಿ ಕುಟುಂಬದ ಜೊತೆ ನಾವು ಅವರಿಗೆ ಒಂದು ಧೈರ್ಯ ಹೇಳುವಂಥ ಶಕ್ತಿ ಕೊಡುವಂಥ ಶಕ್ತಿ ನಾವೆಲ್ಲರೂ ಒಬ್ಬರು ಎಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಹೇಳಬೇಕು. ಯಾವುದೇ ಪಕ್ಷದ ರಾಜಕೀಯ ಮುಖಂಡರು ಅವೊಂದು ರಾಜಕೀಯಕ್ಕೆ ಈ ಒಂದು ಸಾವಿನಲ್ಲಿ ರಾಜಕೀಯ ಮಾಡೋದು ಇದು ನನಗೆ ಸರಿ ಅನಿಸ್ತಾ ಇಲ್ಲ. ಇವತ್ತು ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ, ಯಾರೇ ಆಗಿರ್ಬೋದು ನಮ್ಮ ಬೀದರ್ ನಮ್ಮ ಕರ್ನಾಟಕ ರಾಜ್ಯದಂತ ಇವತ್ತು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ನೇಹಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರಿಗೆ ಅವ್ರಿಗೆ ಕೊಲೆ ಮಾಡಿರುವಂಥ ಕಿಡ ಕೊಲೆ ಕಿಡುಕನ ಅವನಿಗೆ ಒಂದು ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ನಮ್ಮ ಎನ್ ಎಸ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಮ್ಮ ಸಾಗರ್ ಖಂಡ್ರೆಣ್ಣ ಅವರು, ಇರ್ಷದ್ ಖಾನ್ ಅವರು, ಎಲ್ಲ ನಮ್ಮ ಎನ್ ಎಸ್ ಕಾರ್ಯಕರ್ತ ಲೀಡರ್ಸ್ ಅವರ ಜೊತೆ ಸಮ್ಮುಖದಲ್ಲಿ ಇವತ್ತು ನಾವು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೇವೆ.
ಕರ್ನಾಟಕ ಸರ್ಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರ ಮೂಲಕ, ಜಿಲ್ಲಾಧಿಕಾರಿಗಳು ಇಲ್ಲ ಅದಕ್ಕೆ ತಹಸೀಲ್ದಾರ್ ಅವರ ಮೂಲಕ ನಾವು ಕೊಡ್ತಾ ಇದ್ದೀವಿ. ಮಾನ್ಯರೇ, ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನಡೆದ ಕುಮಾರಿ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆಗೆ ಖಂಡನೆ ಮತ್ತು ಆರೋಪಿಗಳ ವಿರುದ್ಧ ಕಠಿಣ ಮತ್ತು ತ್ವರಿತ ಕ್ರಮ ಕೈಗೊಳ್ಳುವಂತೆ ಕೋರಿ ಮತ್ತು ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳ ಆವರಣದೊಳಗೆ ಮತ್ತು ಹೊರಗೆ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಯು ಜಿ ಸಿ ಮಾರ್ಗಸೂಚಿಗಳನ್ನು ಜಾರಿಗೊಳಿಸಲು ಕೋರಿ. ಹುಬ್ಬಳ್ಳಿ ನಗರದಲ್ಲಿ ಏಪ್ರಿಲ್ ಹದಿನೆಂಟನೇ ತಾರೀಕಿಗೆ ಗುರುವಾರ ಎಂ ಸಿ ಎ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅವರ ಅಮಾನುಷ ಹತ್ಯೆ ಆಗಿರೋ ವಿಷಯವನ್ನು ನಾನು ತಮ್ಮ ಆದ್ಯ ಗಮನಕ್ಕೆ ತರಲು ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಕಾಲೇಜು ಆವರಣದಲ್ಲಿ ಅಸುರಕ್ಷತೆಯ ಭಾವನೆ ಹೊಂದುವುದು ಸ್ವೀಕಾರಾರ್ಹವಲ್ಲ. ವಿದ್ಯಾರ್ಥಿಗಳು ಭಯಮುಕ್ತ, ಆತಂಕರಹಿತವಾದ ಮುಕ್ತ ವಲಯದಲ್ಲಿ ಶಿಕ್ಷಣವನ್ನು ಪಡೆಯಬೇಕು. ಈ ಹಿನ್ನೆಲೆಯಲ್ಲಿ ನೇಹಾ ಕೊಲೆ ಆರೋಪಿಗಳ ವಿರುದ್ಧ ತ್ವರಿತ ಮತ್ತು ಕಠಿಣ ಕ್ರಮ ಕೈಗೊಳ್ಳುವಂತೆ ನಾನು ತಮ್ಮ ಮೂಲಕ ಒತ್ತಾಯಿಸುತ್ತೇನೆ ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳ ಆವರಣಗಳಲ್ಲಿ ಮತ್ತು ಹೊರಗೆ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಯು ಜಿ ಸಿ ಮಾರ್ಗಸೂಚಿಗಳನ್ನು ಹೊರಡಿಸಿದೆ ಎಂಬ ವಿಷಯವನ್ನು ತಮ್ಮ ಆದ್ಯ ಗಮನಕ್ಕೆ ತರಲು ಬಯಸುತ್ತೇನೆ. ಯು ಜಿ ಸಿ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದು ನಿಗಾವಹಿಸಿದಲ್ಲಿ ಈ ರೀತಿಯ ದಾಳಿಗಳು, ದುರ್ಘಟನೆಗಳು ಮರುಕಳಿಸದಂತೆ ತಡೆಯಲು ಸಾಧ್ಯವಾಗುತ್ತದೆ. ತಮ್ಮ ಅವಗಾಹನೆಗಾಗಿ ಈ ಮನವಿಯ ಜೊತೆಗೆ ಯು ಜಿ ಸಿ ಮಾರ್ಗಸೂಚಿಗಳ ಪ್ರತಿಯನ್ನು ಲಗತ್ತಿಸಿದ್ದೇನೆ. ಕೂಡಲೇ ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ ಯು ಜಿ ಸಿ ಮಾರ್ಗಸೂಚಿಗಳ ಅನುಷ್ಠಾನಕ್ಕೆ ಕ್ರಮ ವಹಿಸಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇದರಲ್ಲಿ ಏನ್ ಯು ಜಿ ಸಿ ಗೈಡ್ಲೈನ್ಸ್ ಇದೆ, ಇದರಲ್ಲಿ ಸ್ವಲ್ಪ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ನಮಗೆ ಹೇಳ್ತೀನಿ. ಇದರಲ್ಲಿ ಯು ಜಿ ಸಿ ಗೈಡ್ಲೈನ್ಸ್ ಅಲ್ಲಿ ಏನಿದೆ, ಯಾರು ನಮ್ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ, ಪಾಯಿಂಟ್ ಅಲ್ಲಿ ಮೊದಲನೇದಾಗಿದ್ದು C C T V camera ಇರಬೇಕು. C C T V camera ಜೊತೆ one one entry exit point ಅಲ್ಲಿ ಮೂರ್ ಗಾರ್ಡ್ಸ್ ಇರಬೇಕು. ಇಂಗ್ಲಿಷ್ ಅಲ್ಲಿ ಮೂರ್ ಗಾರ್ಡ್ಸ್ಗೆ ಸಫಿಷಿಯಂಟ್ಲಿ ಆರ್ಮ್ಡ್ ಅಂತ ಅಂತಾರೆ. ಇವತ್ತೇ ನೀವು ನೋಡ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಎಲ್ಲಾ ಕಡೆ ಇರ್ಬೋದು, ಸೆಕ್ಯೂರಿಟಿ ಗಾರ್ಡ್ಸ್ ಹತ್ರ ಯಾವುದೇ ಒಂದು ವೆಪನ್ ಇಲ್ಲ ಅವರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡುವುದಕ್ಕಾಗಿ. ಇಂದಿನ ಕಾಲದಲ್ಲಿ ಎಷ್ಟೋ ಸೆಕ್ಯೂರಿಟಿ ಗಾರ್ಡ್ಸ್ ಹಿರಿಯರಾಗಿದ್ದಾರೆ, ಅವರಿಗೆ ಅವರವ್ರ ಆರೋಗ್ಯ ಸಮಸ್ಯೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಯಾರೇ ಬಂದ್ರು ಅವರಿಗೆ ಸುರಕ್ಷಣೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡೋದಕ್ಕೆ ಆಗುದು ಆಗುವುದಿಲ್ಲ ಸಾಕಷ್ಟು ಬಹಳಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ. ಅದಕ್ಕೆ ಅವರು ಸಫಿಷಿಯಂಟ್ಲಿ ಆರ್ಮ್ಡ್ ಇರಬೇಕು ಅಂತಂದ್ರೆ ಅದ್ರ ಅವ್ರ ಹತ್ರ ಏನಾದ್ರೂ ಒಂದು ವಸ್ತು ಇರಬೇಕು ಈ ಜನರಿಗೆ ಪ್ರೊಟೆಕ್ಷನ್ ಕೊಡುವುದಕ್ಕೆ. ಇದರಲ್ಲಿ ಐಡೆಂಟಿಟಿ ವೆರಿಫಿಕೇಶನ್ ಮೆಕ್ಯಾನಿಸಮ್, ಯಾರ್ಯಾರು ಬರ್ತಾ ಹೋಗ್ತಾ ಇರ್ತಾರೆ ಅವ್ರ I D card check ಮಾಡೋದಿರ್ಬೋದು, ಬ್ಯಾಗ್ಗಳಲ್ಲಿ ಏನೇನ್ ತರ್ತಾ ಇದ್ದಾರೆ, ಏನೇನ್ ಹಾಸ್ಟೆಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಏನೇನ್ ಒಳಗಡೆ ತರ್ತಾ ಇದ್ದಾರೆ ಅದನ್ನು ಕೂಡ ಸೆಕ್ಯೂರಿಟಿ ಗಾರ್ಡ್ಸ್ ಪರಿಶೀಲಿಸಬೇಕು. ಇದು ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಆಗ್ತಾ ಇಲ್ಲ. ಏನ್ ವಾಲ್ ಇದೆ ಶಿಕ್ಷಣ ಸಂಸ್ಥೆ ಅಥವಾ ಹಾಸ್ಟೆಲ್ ವಾಲ್ ಇದೆ, ಆ ವಾಲ್ ಕೂಡ ಎಷ್ಟು ಹೈಟ್ ಇರಬೇಕು, ಆ ವಾಲ್ ಮೇಲೆ ಏನ್ ವೈರ್ ಇದೆ ಆ ವೈರ್ ಕೂಡ ಮಾಡ್ಬೇಕು ಅಂತ ಈ U G C guide line ಅಲ್ಲಿ ಇದೆ. Biometric way of marking student attendance ಅಂತ ಇದೆ. ಅದ್ರ ಜೊತೆ ಸೆಕ್ಯೂರಿಟಿ ಗಾರ್ಡ್ ಜೊತೆ ಒಬ್ಬ ಮಹಿಳೆ ಸೆಕ್ಯೂರಿಟಿ ಗಾರ್ಡು ಕೂಡ ಇರಬೇಕು ವಿದ್ಯಾರ್ಥಿನಿಯರ ಬ್ಯಾಗು ಕೂಡ ಚೆಕ್ ಮಾಡೋದಕ್ಕೆ. ಇವೆಲ್ಲ ನಮ್ದು U G C guidelines on safety of students on and off campuses of higher educational institutions ಅಲ್ಲಿ ಇದೆ. ಅದಕ್ಕೆ ನಮ್ಮ ಮನವಿ ಏನಂತಂದ್ರೆ, ಮೊದಲನೇದಾಗಿ ಯಾರು ಆರೋಪಿ ಇದ್ದಾರೆ ಅವರಿಗೆ ಒಂದು ಕಠಿಣ ಕ್ರಮ ತಗೊಳ್ಬೇಕು. ಈ ರೀತಿ ಕ್ರಮ ತಗೊಳ್ಬೇಕು ಕಿ ನಾಳಿನ ದಿವಸ ಇಂಥ ಒಂದು ಕ್ರೈಮ್ ಬೇರೆ ಯಾರು ಮಾಡಬಾರ್ದು. ಅದ್ರ ಜೊತೆ ಮುಂದಿನ ದಿನಗಳಲ್ಲಿ ಎಲ್ಲಾ ಶಾಲಾ ಕಾಲೇಜ್ಗಳಲ್ಲಿ ಇದು ಏನ್ ಗೈಡ್ಲೈನ್ಸ್ ಇದೆ, ಈ ಗೈಡ್ಲೈನ್ಸ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕು. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ಇಂಥ ಘಟನೆಗಳು ಮತ್ತೊಂದ್ಸಲ ಆಗುವುದಿಲ್ಲ. ಇದ್ರ ಜೊತೆ ನಾವು ಕೂಡ ಇವಾಗ ಈಗಾಗ್ಲೇ ಸ್ವಲ್ಪ ದಿವಸ ಮುಂಚೆ ಪೆಪ್ಪರ್ ಸ್ಪ್ರೇ ನಾವು ಜಿಲ್ಲೆಯ ಎಷ್ಟೋ ವಿದ್ಯಾರ್ಥಿನಿಯರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದೀವಿ ಸೇಫ್ಟಿ ಮೆಷರ್ಗಾಗಿ. ಪೆಪ್ಪರ್ ಸ್ಪ್ರೇ ಮೂಲಕ ನಾವು ಜನರಿಗೆ ಅವೇರ್ನೆಸ್ ಕೊಟ್ಟಿದ್ದೀವಿ ಕಿ ಯಾವ್ದಾದ್ರು ಯಾರಾದ್ರೂ ಬಂದ್ರೆ ಆ ಪೆಪ್ಪರ್ ಸ್ಪ್ರೇ ಯೂಸ್ ಮಾಡಿದಾಗ ಅವರಿಗೆ ಎಸ್ಕೇಪ್ ಎಸ್ಕೇಪ್ ಆಗೋದಕ್ಕೆ ಅವರಿಗೆ ಸ್ವಲ್ಪ ಸಮಯ ಇರುತ್ತೆ. ಇಂಥ ಯಾವ್ದಾದ್ರು ಒಂದು ಸೆಕ್ಯೂರಿಟಿ ಮೆಷರು, ಸೇಫ್ಟಿ ಮೆಷರು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ ಕಂಪಲ್ಸರಿ ಮ್ಯಾಂಡೇಟರಿ ಮಾಡಬೇಕು. ಅಂದ್ರೆ ಮಾತ್ರ ನಮ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುರಕ್ಷಿತ ಓದ್ಬೋದು ಅಂತ ಅಂಬೋದು ನಾವು ಮನವಿ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಈ ಮೆಸೇಜ್ ಅನ್ನು ಸ್ಪ್ರೆಡ್ ಮಾಡಬೇಕು. ಎಷ್ಟಾಯ್ತು ಅಷ್ಟು ನಾವು ಸರ್ಕಾರದ ಮೇಲೆ.
ಅವ್ರಿಗೆ ಕೊಲ್ಲಿದ್ದಾರೆ ಅಂತವನಿಗೆ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ ಆಗ್ಬೇಕು, ಇಲ್ಲ ಅಂದ್ರೆ ಎನ್ಕೌಂಟರ್ ಮಾಡ್ಬೇಕು. ಯಾಕಂದ್ರೆ ಹೆಣ್ಮಕ್ಳಿಗೆ ತುಂಬಾ ದೌರ್ಜನ್ಯ ಆಗ್ತಾ ಇದೆ ನಮ್ಮ ಸಮಾಜದಲ್ಲಿ. ನಾವು ಎಷ್ಟೋ ನೋಡ್ತಾ ಇದೀವಿ. ಹಿಂದೆ ಕೂಡ ಸೌಜನ್ಯ ಕೇಸ್ ಆಗ್ತು, ಅನೇಕ ಕೇಸ್ಗಳು ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಇಂಥ ದುರ್ಘಟನೆ ಯಾವ ಮಕ್ಳಿಗೂ ಆಗ್ಬಾರ್ದು, ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ಎಲ್ಲಾ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕಂದ್ರೆ ಇಂಥ ಒಂದು ಮನಸ್ಥಿತಿ ಉಳ್ಳ ಮನುಷ್ಯರಿಗೆ ಗಲ್ಲಿಗೆ ಏರ್ಸ್ಬೇಕಂತ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತೇನೆ ಮತ್ತು ಅವ್ರಿಗೆ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕಂತ ನಾನು ಕೇಳ್ಕೊತೀನಿ, ಮನವಿ ಮಾಡ್ಕೋತೀನಿ ಸರ್ಕಾರದಲ್ಲಿ.
ಈಗ.